ಸೊ ಹಾಯ್ ಎಲ್ಲರಿಗೂ. ಊಟಕ್ಕೆ ಹೋಗಿದ್ವಿ. ಊಟ ಮುಗಿಸ್ಕೊಂಡು ಬರ್ತಾ on the way Nykaa shop ನೋಡಿದೆ ಆಯಿತಾ. ಸೊ ಲಿಪ್ಸ್ಟಿಕ್ ತೊಗೋಬೇಕು ಅನ್ನಿಸ್ತು. ಒಂದೇ ಒಂದು ಲಿಪ್ಸ್ಟಿಕ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ಲಿಪ್ಸ್ಟಿಕ್ ಆಲ್ರೆಡಿ ಇದೆ ತುಂಬ, ಬಟ್ ಏನಂದರೆ ನಾನು ಎಲ್ಲ ಆನ್ಲೈನಲ್ಲೇ ಆರ್ಡರ್ ಮಾಡಿ ತೊಗೊಂಡಿರೋದು. ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತೊಗೊಂಡ್ರೆ ಪ್ರಾಬ್ಲಮ್ ಏನಂದರೆ, ನಾವು ಆರ್ಡರ್ ಮಾಡೋವಾಗೇ ಒಂದು ಕಲರ್ ಇರುತ್ತೆ, ಬಟ್ ಬರೋವಾಗ ಇನ್ನೊಂದು ಕಲರ್ ಆಗೋಗಿರುತ್ತೆ. ಅಂದರೆ ಎಕ್ಸಾಕ್ಟ್ ಅದೇ ಕಲರ್ ಬಂದಿರುತ್ತೆ, ನಾವು ಯಾವ್ದು ಚೂಸ್ ಮಾಡಿರ್ತೀವಿ ಅದೇ ಇರುತ್ತೆ. ಬಟ್ ನಾವೊಂದು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಓಕೆ ಇದು ಈ ಕಲರ್ ಇದೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿರ್ತೀವಿ. ಬಟ್ ಅದು ನಾವು ಬಂದಾಗೇ ಗೊತ್ತಾಗೋದು ನಮಗೆ, ಅಪ್ಲೈ ಮಾಡಿ ನೋಡಿದಾಗ ನಮಗೆ ಸೂಟ್ ಆಗುತ್ತೋ ಇಲ್ವೋ ಅನ್ನೋದು. ಸೊ ನಾನು ತೊಗೊಂಡಿರೋಂಥ ಲಿಪ್ಸ್ಟಿಕ್ ಎಲ್ಲ ಆಲ್ಮೋಸ್ಟ್ ನಾನು ನೈಕಾದಲ್ಲಿರ್ಬೋದು ಅಥವಾ ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್, ಪರ್ಪಲ್ ಅದರಿಂದನೇ ತೊಗೊಂಡಿರೋದು. ಇಲ್ಲಿವರೆಗೂ ನನಗೆ ಇಷ್ಟ ಆಗಿರೋಂಥ ಕಲರ್ಸು ಆಲ್ಮೋಸ್ಟ್ ಯಾವುದು ಸಿಕ್ಕಿಲ್ಲ, ಒಂದು ಟೂ ಕಲರ್ಸ್ ಏನೋ ಚೆನ್ನಾಗಿರ್ಬೋದು ಅಷ್ಟೇ. ಹಂಗಾಗಿ ತುಂಬ ದಿನದಿಂದ ಹೋಗಿ ಶಾಪಲ್ಲೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಬರ್ತಾ ಆನ್ the way ನೋಡುತ್ತಲ್ಲ shop, okay ಇಲ್ಲೇ ಹೋಗಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ಸೊ ಲಿಪ್ಸ್ಟಿಕ್ನ ತೊಗೊಂಡು ಬಂದಿದ್ದೀನಿ. ಪ್ರೈಸ್ ಎಷ್ಟು, ಯಾವ ಕಲರ್ ತೊಗೊಂಡಿದ್ದೀನಿ, ಅದಲ್ಲದೆ ಮತ್ತೇನಾದ್ರು ಏನು ತೊಗೊಂಡೆ ಎಲ್ಲ ಕೂಡ ತೋರಿಸ್ತೀನಿ ಬನ್ನಿ.
ಸೊ ಹಾಯ್, ನೈಕಾದಲ್ಲಿ ಸ್ವಲ್ಪ ಪ್ರಾಡಕ್ಟ್ಸ್ನ ತೊಗೊಂಡೆ ಅಂತ ಹೇಳಿದ್ನಲ್ಲ, ಸೊ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಜಾಸ್ತಿ ಏನೂ ತೊಗೊಂಡಿಲ್ಲ, ಸ್ವಲ್ಪ ಒಂದೇ ಒಂದು ಲಿಪ್ಸ್ಟಿಕ್ ತೊಗೊಳ್ಳೋಣ ಅಂತ ಹೇ ಹೋಗಿತ್ತು. ಇಲ್ಲಿ ನೋಡ್ಬೋದು, ತೊಗೊಂಡಿರೋ ಎರಡೇ ಮೂರು ಐಟಮ್ಸಿಗೆ ಎಷ್ಟು ದೊಡ್ಡ ಬ್ಯಾಗ್ ಕೊಟ್ಟಿದ್ದಾರೆ. ಇದ್ರ ಬದಲು ಅಟ್ಲೀಸ್ಟ್ ಒಂದು ಪ್ರಾಡಕ್ಟು ಎಕ್ಸ್ಟ್ರಾ ಲೈಕ್ ಫ್ರೀ ಥರ ಕೊಡ್ಬೋದಿತ್ತು, ಬಟ್ ಕೊಟ್ಟಿಲ್ಲ. ಸೊ ನಾನು ತೊಗೊಂಡಿರೋದು ನಾಲ್ಕು ಪ್ರಾಡಕ್ಟ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ತೋರಿಸ್ತೀನಿ ಏನು ತೊಗೊಂಡೆ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು. ಇದು ನಾಲ್ಕು ಪ್ರಾಡಕ್ಟ್ ತೊಗೊಂಡೆ. ಪ್ರೈಸ್ ಎಷ್ಟು ಅಂತ ಹೇಳಿ ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ಫಸ್ಟಿಗೆ ಬಂದು ಇದು ಒಂದು ಲಿಪ್ಸ್ಟಿಕ್ ತೊಗೊಂಡೆ. ಆ್ಯಕ್ಚುಲಿ ಲಿಪ್ಸ್ಟಿಕ್ಕೇ ಬೇಕು ಅಂತಲೇ ತೊಗೋಬೇಕಂತಾನೆ ಹೋಗಿದ್ದು. ಇದು ಕೋಕೋ ಸೆವೆಂಟೀನ್ ಅಂತ ಇದೆ. ಇದು ಚೆನ್ನಾಗಿದೆ ಆ್ಯಕ್ಚುಲಿ, ನನಗೆ ಕಲರ್ ಸಖತ್ ಇಷ್ಟ ಆಯಿತು. ಇವಾಗ ಅಪ್ಲೈ ಮಾಡಿದ್ದೀನಲ್ಲ ನಾನು, ಅದೇ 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 ಈ ಕಲರ್ ಬರುತ್ತೆ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಅಪ್ಲೈ ಮಾಡಿದ್ದೀನಿ ಆಲ್ರೆಡಿ. ಸೊ ಈ ಕಲರ್ ಇದೆ, ನಂಗೆ ಸಖತ್ ಇಷ್ಟ ಆಯಿತು ಆ್ಯಕ್ಚುಲಿ. ಇದು ಇದು ತೊಗೊಂಡಿದ್ದಕ್ಕೆ ಆಫರ್ ಕೂಡ ಇತ್ತು ನಾ ನಾನು ತೊಗೊಂಡಾಗ. ಸೊ ಏನು ಆಫರ್ ಇತ್ತು ಅಂತ ಹೇಳ್ತೀನಿ, ಬಟ್ ಈ ಲಿಪ್ಸ್ಟಿಕ್ಕಿಗೆ ಆಫರ್ ಇರಲಿಲ್ಲ, ಓಕೆನಾ. ಇದ್ರದ್ದು ಪ್ರೈಸ್ ಬಂದು ಸಿಕ್ಸ್ ಫಾರ್ಟಿ ನೈನ್, ಆರುನೂರ ನಲ್ವತ್ತೊಂಬತ್ತು ರೂಪಾಯಿ. ಸೊ ಇದೊಂದು ಲಿಪ್ಸ್ಟಿಕ್ ತೊಗೊಂಡೆ, ಆ್ಯಕ್ಚುಲಿ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ತುಂಬ ಡಾರ್ಕಾಗೂ ಇಲ್ಲ, ತುಂಬ ಲೈಟಾಗೂ ಇಲ್ಲ. ನನಗೆ ಈ ಥರ ಒಂದು ಕಲರ್ ಬೇಕಿತ್ತು, ಹಂಗಾಗಿ ತೊಗೊಂಡೆ. ನನಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಲಿಪ್ ಗ್ಲಾಸ್ ತೊಗೊಂಡೆ. ಲಿಪ್ ಗ್ಲಾಸ್ ಬಂದು ಈಗ ಏನು ಲಿಪ್ಸ್ಟಿಕ್ ಹಾಕಿದ್ದೀನಲ್ಲ ಅದ್ರ ಆಪೋಸಿಟ್ ಕಲರ್ ತೊಗೊಂಡೆ. ಯಾಕೆಂದರೆ ಇದು ಆಲ್ರೆಡಿ ಸ್ವಲ್ಪ ಪಿಂಕಿಶ್ ಕಲರ್ ಇರೋದ್ರಿಂದ ಇದರಲ್ಲಿ ಲಿಪ್ ಗ್ಲಾಸಲ್ಲಿ ಒಂದು ಫೈವ್ ಟು ಸಿಕ್ಸ್ ಕಲರ್ಸ್ ಇತ್ತು. ಪಿಂಕಿಶ್ ಕಲರು ಆ್ಯಕ್ಚುಲಿ ಚೆನ್ನಾಗಿತ್ತು, ಬಟ್ ನನ್ನ ಲಿಪ್ಸ್ಟಿಕ್ಕು ಆಲ್ಮೋಸ್ಟ್ ಪಿಂಕ್ ಕಲರಿಗೆ ಸಿಮಿಲರ್ ಇರೋದ್ರಿಂದ ಆ ಕಲರ್ ಬೇಡ ಅಂತ ಹೇಳಿ ಸ್ವಲ್ಪ ಡಾರ್ಕ್ ಕಲರು ಇಲ್ಲಿ ನೋಡ್ತಿರ್ಬೋದು.
ಈ ಕಲರ್ ತೊಗೊಂಡಿದ್ದೀನಿ. ಸೊ ಇದನ್ನು ಒಂದು ಸಲ ಅಪ್ಲೈ ಮಾಡಿ ತೋರಿಸ್ತೀನಿ. ಇವಾಗ ಇದನ್ನು ರಿಮೂವ್ ಮಾಡಬೇಕಲ್ವ, ಹಂಗಾಗಿ ಇದು ಕೂಡ ಚೆನ್ನಾಗಿದೆ. ಇದು ರಸ್ಬೇರಿದು ಸಖತ್ ಇಷ್ಟ ಆಯಿತು. ಆ್ಯಂಡ್ ಇನ್ನೊಂದು ಲಿಪ್ ಪ್ಯಾಲೆಟೇ ತೊಗೊಂಡೆ, ನೋಡ್ತಿರ್ಬೋದು. ಇದರಲ್ಲಿ ಎಷ್ಟು ಸಿಕ್ಸಾ ಹಾಂ ಸಿಕ್ಸ್ ಕಲರ್ಸ್ ಬರುತ್ತೆ, ನೀವು ನೋಡ್ತಿದ್ದೀರಲ್ಲ. ಸೊ ಎಲ್ಲ ಕಲರ್ಸು ಚೆನ್ನಾಗಿದೆ ಇದರಲ್ಲಿ. ನಾನು ಆಲ್ರೆಡಿ ಇಲ್ಲಿ ಅಪ್ಲೈ ಮಾಡಿ ಚೆಕ್ ಮಾಡಿದೆ, ನೋಡೋಣ ಅಂತ ಹೇಳ್ಬಿಟ್ಟು. ಎಲ್ಲದೂ ಆಲ್ಮೋಸ್ಟ್ ಲೈಟ್ ಕಲರ್ ಇದೆ. ಅಂದರೆ ನಾನು ಇವಾಗ ಏನು ಲಿಪ್ ಗ್ಲಾಸ್ ಮತ್ತು ಲಿಪ್ ಸ್ಟಿಕ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಲೈಟ್ ಕಲರ್ಸ್ ಇದೆ. ಆ್ಯಕ್ಚುಲಿ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದರಲ್ಲೂ ಅಷ್ಟೇ ಫೈವ್ ಇದಿತ್ತು, ಫೈವ್ ಥರದ್ದು ಅಂದರೆ ಫೈವ್ ಇರುತ್ತೆ, ಬೇರೆ ಬೇರೆ ಕಲರ್ ಇರೋದು. ಅದರಲ್ಲಿ ನನಗೆ ಈ ಪ್ಯಾಲೆಟು ಸಖತ್ ಇಷ್ಟ ಆಯಿತು. ಫೈವ್ ಪ್ಯಾಲೆಟ್ಸ್ ಇರುತ್ತೆ. ಇನ್ನು ಉಳಿದಿದ್ರಲ್ಲೆಲ್ಲ ಸ್ವಲ್ಪ ಲೈಕ್ ಸ್ಕಿನ್ ಕಲರ್, ಈ ಏನು ಹೇಳ್ತಾರೆ ಫೌಂಡೇಶನ್ ಕ್ರೀಮ್ ಬರುತ್ತಲ್ಲ, ಆ ಕಲರೆಲ್ಲ ಇತ್ತು. So white colour, foundation colour, cream ಕಲರ್ದೆಲ್ಲ ಇತ್ತು. ಇದರಲ್ಲಿ ಮಾತ್ರ ಎಲ್ಲ ಕಲರ್ಸು ನನಗೆ ಸಖತ್ ಇಷ್ಟ ಆಯಿತು. ಹಾಗಾಗಿ ಈ ಪ್ಯಾಲೆಟ್ನ ತೊಗೊಂಡೆ. ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾ ಇರೋದು ನಾನು. ಏನಪ್ಪ ಅಂದರೆ ಇದು ಐಲೈನರ್, ಕಾಜಲ್ ಐಲೈನರ್ ಎರಡೂ ಕೂಡ ಯೂಸ್ ಮಾಡ್ಬೋದು. ಇದು ಈ ಥರದ್ದು ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾ ಇರೋದು. ಯಾವಾಗಲೂ ಡಾಸ್ಲರ್, ಮೆಬ್ಲಿನ್ ಅಥವಾ ಲ್ಯಾಕ್ಮಿ ಐಲೈನರ್ನ ಯೂಸ್ ಮಾಡ್ತಾ ಇದ್ದೆ. ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಆಲ್ರೆಡಿ ನಾನು ಅಪ್ಲೈ ಮಾಡಿದ್ದೀನಿ ನನ್ನ ಕಣ್ಣಿಗೆ, ನೋಡ್ತಿರ್ಬೋದು. ಐಲೈನರು ಮತ್ತು ಕಾಜಲ್ ಥರನೇ ಯೂಸ್ ಮಾಡಿದ್ದೀನಿ. ಇದಕ್ಕೆ ಒಂದು ಸಿಲಿಕಾನ್ ಬ್ರಷ್ ಕೂಡ ಕೊಟ್ಟಿರ್ತಾರೆ. ಆ್ಯಕ್ಚುಲಿ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಅಪ್ಲೈ ಮಾಡಿದಾಗ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಥರ ಇರುತ್ತೆ. ಈ ಕಣ್ಕಪ್ ಬರುತ್ತಲ್ಲ, ಈಗ ಚಿಕ್ಕ ಮಕ್ಕಳಿಗೆಲ್ಲ ಹಣೆಗಡೆ ಕಣ್ಕಪ್ ಯೂಸ್ ಮಾಡ್ತಾರಲ್ಲ, ಸೊ ಅದೇ ಥರ ಅನಿಸುತ್ತೆ. ಸ್ಟಾರ್ಟಿಂಗ್ ಅಪ್ಲೈ ಮಾಡಿದಾಗ ಸ್ವಲ್ಪ ಹಿಂಗೆ ಅಂಟಂಟು ಅಂಟಂಟು ಥರ ಅನಿಸುತ್ತೆ. ಆಮೇಲೆ ಏನು ಆ ಥರ ಅನ್ಸೋದು ಇಲ್ಲ. ನೋಡಿ ಈಗ ಅಪ್ಲೈ ಮಾಡಿದ್ದೀನಲ್ವಾ, ನೋಡಿ ಹೋಗ್ತಾ ಇಲ್ಲ. ಸೊ ಲಾಂಗ್ ಲಾಸ್ಟಿಂಗ್ ಮತ್ತು ಲಾಂಗ್ ಲಾಸ್ಟಿಂಗ್ ಮತ್ತು ಸ್ಮಚ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಆ್ಯಕ್ಚುಲಿ ಚೆನ್ನಾಗಿದೆ. ಸ್ಟಾರ್ಟಿಂಗ್ ನಾನು ಅಲ್ಲೇ ಅಪ್ಲೈ ಮಾಡಿ ನೋಡಿದಾಗ ಹಿಂಗೆ ರಬ್ ಮಾಡಿಬಿಟ್ಟೆ, ಸಡನ್ನಾಗಿ ಹೋಗ್ಬಿಡ್ತು. ಆಮೇಲೆ ಬೇಡ ತೊಗೊಳ್ಳೋದು ಅಂದ್ಕೊಂಡೆ. ಆಮೇಲೆ ಅವ್ರು ಹೇಳಿದ್ರು ಲೈಕ್ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬಿಡಬೇಕು ಅಂತ. ಇವಾಗ ಜಸ್ಟ್ ನೋಡಿ, ಇವಾಗ ಅಪ್ಲೈ ಮಾಡಿದ್ದೀನಿ, ಒಂದು ಸ್ವಲ್ಪನೂ ತನೂ ಇಲ್ಲ. ಸೊ ಚೆನ್ನಾಗಿದೆ ಆ್ಯಕ್ಚುಲಿ, ಇಷ್ಟ ಆಯಿತು. ಇದಿಷ್ಟು ನಾನು ನೈಕಾದಲ್ಲಿ ಈ ಫೋರ್ ಐಟಮ್ಸ್ನ ತೊಗೊಂಡೆ. ಪ್ರೈಸ್ ಎಷ್ಟಾಯಿತು ಅಂದರೆ ಟೂ ತೌಸಂಡ್ ಸ ಟೂ ತೌಸಂಡ್ ಅಂದರೆ ತೌಸಂಡ್ ನೈನ್ ಹಂಡ್ರೆಡ್ ಸಮಥಿಂಗ್, ಅಂದರೆ ರೌಂಡ್ ಫಿಗರ್ ಹೇಳಬೇಕು ಅಂದರೆ ಟೂ ತೌಸಂಡ್ ಆಯಿತು. ಸೊ ಏನಂದರೆ buy two get one free offer ಇತ್ತು. ನಾನು ಇದು ಮತ್ತು ಇದು ಆ್ಯಕ್ಚುಲಿ ಇದು ಬಂದು ಫೈವ್ ಫೈವ್ ನೈಂಟಿ ನೈನಾ, ಹಾಂ ಇದು ಫೈವ್ ನೈಂಟಿ ನೈನು, ಇದು ಫೈವ್ ನೈಂಟಿ ನೈನು, ಇದೆರಡೂ ತೊಗೊಂಡಿದ್ದಕ್ಕೆ ಆ್ಯಕ್ಚುಲಿ ಇದು ಫ್ರೀ. ಇದು ಬಂದು ಸೆವೆನ್ ನೈಂಟಿ ನೈನ್ ಆ್ಯಕ್ಚುಲಿ. ಇದೆರಡು ತೊಗೊಂಡದಕ್ಕೆ ಇದು ಫ್ರೀ ತಗೋ ಇದು ಫ್ರೀ ಬಂತು. ಅಂದರೆ ಫೈವ್ ನೈಂಟಿ ನೈನ್ ಮಾತ್ರ ಲೆಸ್ ಮಾಡಿ ಇನ್ನು two hundred rupees extra pay ಮಾಡಬೇಕಾಯಿತು. ಇದಕ್ಕೆ ಆ್ಯಕ್ಚುಲಿ ಆಫರ್ ಇರಲಿಲ್ಲ. ಇದಕ್ಕೆ ಆಫರ್ ಇದೆ ಅಂತ ಹೇಳ್ಬಿಟ್ಟು ನಾನು ಏನು ಅಂದ್ಕೊಂಡೆ, ಈ I palette ಅಲ್ಲ ಲಿಪ್ ಪ್ಯಾಲೆಟ್ ಬೇಡ ಅಂತ ಹೇಳ್ಬಿಟ್ಟು ಇದೆರಡು ತೊಗೊಳ್ಳೋಣ, ಅದಕ್ಕೆ ಇದು ಫ್ರೀ ಅಂತ ಹೇಳ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡಿ ತೊಗೊಂಡೆ. ಬಟ್ ಅಲ್ಲಿ ಬಿಲ್ಲಿಂಗಿಗೆ ಹೋದಾಗ ಇದಕ್ಕೆ ಈ ಕೋಕೋ ಸೆವೆಂಟೀನ್ ಅಂತ ಏನಿದೆ ಈ ಲಿಪ್ಸ್ಟಿಕ್ಕಿಗೆ ಆಫರ್ ಇಲ್ಲ ಅಂತ ಹೇಳಿದ್ರು. ಸೊ ಬೇರೆ ಯಾವುದಾದ್ರೂ ಇದೇ ಪ್ರೈಸಲ್ಲಿ ಬೇರೆ ಯಾವುದಾದ್ರೂ ಬೇರೆ ಕಲರ್ ಚೂಸ್ ಮಾಡಿದ್ರೆ ಸಿಗುತ್ತೆ ಅಂತ ಹೇಳಿದ್ರು. ಬಟ್ ನಂಗೆ ಈ ಕಲರ್ ಸಖತ್ ಇಷ್ಟ ಆಗಿತ್ತು. ಈ ಕಲರ್ ಬಿಟ್ಟು ಬೇರೆ ಎಲ್ಲ ಕಲರು ಲೈ ತುಂಬ ಲೈಟು ಅಥವಾ ತುಂಬ ಡಾರ್ಕ್ ಕಲರ್ಸ್, ಪಿಂಕ್ ಶೇಡೆಡ್ ಕಲರಲ್ಲೇ ತುಂಬ ಒಂಥರ ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಇದೇ ಕಲರ್ ಬೇಕು ಅಂದೆ. ಇದಕ್ಕೆ ಮಾತ್ರ ನಾನು ಸಿಕ್ಸ್ ಫಾರ್ಟಿ ನೈನ್ ರುಪೀಸೇ ಪೇ ಮಾಡಿದೆ. ಇದೆರಡಕ್ಕೂ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡು, ಇದಕ್ಕೆ ಇದು ಸಿಕ್ಸ್ ಹಂಡ್ರೆಡ್, ಅಂದರೆ ಇದೆರಡು ತೊಗೊಂಡಿದ್ದಕ್ಕೆ ಇದು free. So extra two hundred, total thousand nine hundred something ಆಯಿತು. ಸೊ ಇದಿಷ್ಟು ನಾಲ್ಕು ಪ್ರಾಡಕ್ಟು ನಾನು ನೈಕಾದಲ್ಲಿ ತೊಗೊಂಡಿದ್ದು. ನಾಲ್ಕು ಪ್ರಾಡಕ್ಟಿಗೆ ಫೋರ್ ಟೂ ತೌಸಂಡ್ ಕೊಟ್ಟಿದ್ದು. ಸೊ ಸ್ವಲ್ಪ ಹೊಟ್ಟೆ ಉರಿತು, ಬಟ್ ಪರವಾಗಿಲ್ಲ, ಪ್ರಾಡಕ್ಟ್ ಚೆನ್ನಾಗಿದೆ, ಕಲರು ಚೆನ್ನಾಗಿತ್ತು. ಸುಮ್ಮನೆ ಸ್ವಲ್ಪ ಚಿಕ್ಕ ಚಿಕ್ಕದು ಅಮೌಂಟ್ ಕೊಟ್ಟು, ಅಂದರೆ ಟೂ ಹಂಡ್ರೆಡು ತ್ರೀ ಹಂಡ್ರೆಡ್ ಎಲ್ಲ ಕೊಟ್ಬಿಟ್ಟು ಚೆನ್ನಾಗಿಲ್ದಿರೋ ಕಲರ್ ತೊಗೊಂಡು ಅದನ್ನು ವೇಸ್ಟ್ ಮಾಡೋ ಬದಲು ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟರು ಪರವಾಗಿಲ್ಲ, ಬಟ್ ಯೂಸ್ ಮಾಡಬೇಕು ಮತ್ತು ಚೆನ್ನಾಗಿರಬೇಕು, ಇಷ್ಟ ಆಗಬೇಕು ಅಂತ ಪ್ರಾಡಕ್ಟ್ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದು ಅಷ್ಟೇ guys, that's it. So lip gloss ಹೇಳಿದ್ನಲ್ಲ ನೋಡಿ, ಗ್ಲಾಸಿ ಗ್ಲಾಸಿಯಾಗಿ ಎಷ್ಟು ಚಂದ ಕಾಣಿಸ್ತದೆ ಅಂತ. ಆ್ಯಕ್ಚುಲಿ ಇದು ಕೂಡ ಸಖತ್ ಇಷ್ಟ ಆಯಿತು. ಇದನ್ನು ಲಿಪ್ಸ್ಟಿಕ್ ಮೇಲೂ ಅಪ್ಲೈ ಮಾಡ್ಬೋದು ಅಥವಾ ಜಸ್ಟ್ ಲಿಪ್ ಗ್ಲಾಸ್ ಕೂಡ ಅಪ್ಲೈ ಮಾಡ್ಬೋದು. ಇದು ಕೂಡ ಚೆನ್ನಾಗಿದೆ, ಕಲರ್ ಈ ಕಲರ್ ಇದೆ. ಸೊ ನನಗೆ ಇಷ್ಟ ಆಯ್ತು ಇದು ಕೂಡ.
ಸೊ ನೋಡಿದ್ರಲ್ಲ, ನೈಕಾದಿಂದ ನಾನು ಏನೇನೆಲ್ಲ ಪ್ರಾಡಕ್ಟ್ಸ್ ತೊಗೊಂಡು ಬಂದೆ, ಅದ್ರ ಪ್ರೈಸ್ ಎಷ್ಟಾಯಿತು, ಎಲ್ಲ ಡೀಟೇಲ್ಸ್ ಕೂಡ ನಿಮ್ಮ ಜೊತೆ ತಿಳಿಸ್ಕೊಟ್ಟಿದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದೇನು ಅಂದರೆ, ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಸೊ that ನನ್ನ ಚಾನಲಲ್ಲಿ ಯಾವುದೇ ವೀಡಿಯೋಸ್ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ, ಕಮೆಂಟ್ ಮಾಡಿ, ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಸೊ ಕಮೆಂಟ್ ಮಾಡೋದ್ರಿಂದ ನನಗೂ ವ್ಲಾಗ್ ಮಾಡೋಕ್ಕೆ ಒಂದು ಬ ಎನರ್ಜಿ ಬರುತ್ತೆ ಆ್ಯಂಡ್ ನನಗೂ ಕೂಡ ಒಂದು ಹೊಸ ಹೊಸ ಐಡಿಯಾ ಕೊಟ್ಟಂಗಾಗುತ್ತೆ. ಯಾಕೆಂದರೆ ನೀವು ಕಮೆಂಟ್ ಮಾಡಿದ್ರೇ ಗೊತ್ತಾಗೋದು ವೀಡಿಯೋ ಹೇಗೆ ಬರ್ತಿದೆ, ವ್ಲಾಗ್ ಹೇಗೆ ಬರ್ತಿದೆ, ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಅಥವಾ ಇನ್ನೂ ಇಂಪ್ರೂವ್ಮೆಂಟ್ ಏನಾದರೂ ಮಾಡ್ಕೋಬೇಕಾ ಅಥವಾ ಬೇರೆ ಕಂಟೆಂಟ್ ವೀಡಿಯೋಸ್ ಏನಾದರೂ ಮಾಡಬೇಕಾ ಅಂತ ಗೊತ್ತಾಗೋದು. ಸೊ ದಯವಿಟ್ಟು ನಿಮಗೆ ಹೇಗೆ ಅನ್ನಿಸ್ತು ವೀಡಿಯೋ ಅಂತ ಒಂದೇ ಒಂದು ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್, ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ.
ನೆಕ್ಸ್ಟ್ ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಇತ್ತೀಚೆಗೆ ನಾನು ಡೈಲಿ ವ್ಲಾಗ್ ಕೂಡ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಅದು ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ. Until then keep watching and keep supporting me. ದಯವಿಟ್ಟು ಸಪೋರ್ಟ್ ಮಾಡಿ. Bye, take care.